ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಬಂದು ನಾವಿವತ್ತು ಹಬ್ಬ ಮಾಡ್ತಾಯಿದ್ದೀವಿ. ಈ ಮಾಮೂಲಿ ಮಹಾಲಯ ಅಮಾವಾಸ್ಯೆ ಎಲ್ಲ ಬರುತ್ತಲ್ಲ, ಅದು ಹಬ್ಬ ಮಾಡಬೇಕು ಅಂತ ಇವತ್ತು ಸಂಜೆ ಪೂಜೆ ಇಟ್ಕೊಂಡಿದ್ದೀವಿ.
ಇವತ್ತು
ಇವತ್ತು ಸೋಮವಾರ, ಭಾನುವಾರ ಮತ್ತು ಶನಿವಾರ ಎಲ್ಲ ನಾನ್ ವೆಜ್ ಮಾಡಿದ್ವಿ. ಮನೆಯಲ್ಲಿ ನೆಂಟರು ಬಂದಿದ್ದರು, ನಮ್ಮ ಕೊ ನಮ್ಮ ಹಸ್ಬೆಂಡ್ ಕೊಲೀಗ್ ಅವ್ರ ಮಕ್ಕಳೆಲ್ಲ ಬಂದಿದ್ದರು. ಹಂಗಾಗಿ ಅವ್ರಿಗೆಲ್ರಿಗೂ ನಾನ್ ವೆಜ್ ಏನಾದರೂ ಮಾಡ್ಕೊಡೋಣ ಅಂದ್ಬಿಟ್ಟು ಅದು ಶನಿವಾರ ಭಾನುವಾರ ಎಲ್ಲ ಫುಲ್ ನಾನ್ ವೆಜ್ ಹಬ್ಬನೇ ಆಗೋಯ್ತು. ಹಂಗಾಗಿ ಸೋಮವಾರನೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮನೆಯೆಲ್ಲ ಫುಲ್ ಅವತ್ತೇ ಕ್ಲೀನ್ ಮಾಡಿಕೊಂಡೆ, ಸಂಜೆ ತನಕ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು. ಅದೇ ಗ್ಯಾಪಲ್ಲಿ ನಾನು ಪರ್ಫ್ಯೂಮ್ ಬುಕ್ ಮಾಡ್ಕೊಂಡಿದ್ದೆ, ಅದು ಬಂತು, ಅದು ಕೂಡ ತೊಗೊಂಡೆ. ಇದು ಬಂದು ನಾನು ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ಆಫರ್ ಬಿಟ್ಟಿದ್ರಲ್ಲ, ಆವಾಗ ಬುಕ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಇದು ಪರ್ಫ್ಯೂಮು, ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇದು ಬರೀ ಒಂದು eighty rupees eighty sorry one eighty five ಏನೋ ಕೊಟ್ಟಿದ್ದಿದ್ದಕ್ಕೆ. ಬಾಟಲ್ ಅಷ್ಟೇ, ಅದು ಕಲರ್ ಶೇಡು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಹಂಗೆ ಬಾ ಇನ್ನು ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಂಗಾಗಿ ಇಷ್ಟಪಟ್ಟು ನಾನು ಬುಕ್ ಮಾಡಿಕೊಂಡೆ. ಇನ್ನು ಸಂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇಲ್ಲಿ ಹೊರಗಡೆ ಎಲ್ಲ ನಮ್ಮ ಹಸ್ಬೆಂಡ್ ರೆಡಿ ಮಾಡಿಕೊಟ್ರು. ಇದು ಫೋಟೋ ಮೇಲ್ಗಡೆ ಇತ್ತು, ನನಗೆ ಎಟಕಿಸ್ತಿರ್ಲಿಲ್ಲ, ಅದನ್ನೆಲ್ಲ ಅವರೇ ಬಂದು ತಕ್ಕೊಡ್ಬೇಕಿತ್ತು. ಇವತ್ತು ಸ್ಕೂಲಿಂದ ಒಂದು ಸ್ವಲ್ಪ ಬೇಗ ಬಂದರು. ಇನ್ನು ತರಕಾರಿ ತೊಗೊಳ್ಳೋದೆಲ್ಲ ಸ್ವಲ್ಪ ಬಾಕಿ ಇತ್ತು. ಹಾಗಾಗಿ ನಾನು ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಏನೇನು ಮೈಲಿಗೆ ಬಟ್ಟೆ ಎಲ್ಲ ಏನು ಅದೆಲ್ಲ ಇದೆಲ್ಲ ನೀಟಾಗೆಲ್ಲ ಒಗೆದು ಒಣಗಿಸಿ ನೀಟಾಗೆಲ್ಲ ಎತ್ತಿಟ್ಟು, ದೇವ್ರ ಮನೆಯೆಲ್ಲ ಬೆಳಗಿ ತೊಳೆದು ಸಾರಿಸಿ ಗುಡಿಸಿ ಎಲ್ಲ ನೀಟಾಗಿ ರೆಡಿ ಮಾಡಿಟ್ಟಿದ್ದೆ. ಹೂವು ಎಲ್ಲ ಇಟ್ಟಿದ್ದೆ, ಬತ್ತಿಗೆ ಎಣ್ಣೆ ಎಲ್ಲ ಹಾಕಿ ಕೂಡ ಇಟ್ಟಿದ್ದೆ. ಇನ್ನು ಅವ್ರು ಹೊರಗಡೆ ಬಂದು ನಮ್ಮ ಮಾವಂದು ಫೋಟೋಗೆ ಮಾತ್ರ ಕ್ಲೀನ್ ಮಾಡ್ಕೊಳೋದಿತ್ತು, ಅದನ್ನು ಕ್ಲೀನ್ ಮಾಡಿಕೊಟ್ಟು ಜೋಡಿಸ್ಕೊಂಡು ನಾನು ಅಡುಗೆ ಮನೆಗೆ ಬಂದೆ. ಸಂಜೆ ಏಳು ಗಂಟೆಗೆ ಅಡುಗೆ ಮನೆಗೆ ಬಂದೆ. ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆ ಆಗೋಯ್ತು. ಎಷ್ಟು ಖುಷಿ ಆಯಿತು ಗೊತ್ತಾ, ಎಷ್ಟು ಬೇಗ ಅಡುಗೆ ಆಗೋಯ್ತು ಅಂತ. ಹಂಗಾಗಿ ಸ್ವಲ್ಪ ಬೇಗ ಬೇಗ ಮಾಡಬೇಕಿತ್ತಲ್ವ, ಎಲ್ಲ ಈರುಳ್ಳಿ ಎಲ್ಲ ಹಚ್ಕೊಂಡು ಅದೆಲ್ಲ ಮಾಡುವಾಗ ಸ್ವಲ್ಪ ಅದೆಲ್ಲ ಗಲೀಜಿದ್ದೇ ಇತ್ತು. ಅದು ಸಿಪ್ಪೆಗಳದೆಲ್ಲ ಸ್ವಲ್ಪ ಎತ್ತಿಡ್ದಂಗೆ ಸ್ವಲ್ಪ ಬೇಗ ಬೇಗ ಮಾಡಿಕೊಂಡೆ ಅದನ್ನೇ. ಹಂಗಾಗಿ ಸ್ವಲ್ಪ ನೋಡಿ ಎಷ್ಟು ಮೆಸ್ಸಿಯಾಗಿದೆ. ಆಮೇಲೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ.
ಇನ್ನು ಪೂಜೆ ಮಾಡಲಿಕ್ಕೆ ಅಂತ ನಮ್ಮ ಹಸ್ಬೆಂಡ್ ಪಂಚೆ ಹಾಕ್ಕೊಂಡ್ರು. ಅದು ನೋಡಲೇಪ್ಪ ನನಗೂ ಹಾಕಪ್ಪ ನನಗೂ ಹಾಕಪ್ಪ ಅಂತ ನಾವು ಅವ್ನಿಗೆ ಹಾಕೋಕ್ಕೂ ಟೈಮ್ ಸಿಗಲಿಲ್ಲ. ಇರು ಚಿನ್ನಿ ಫಸ್ಟ್ ಪೂಜೆ ಮಾಡ್ಬಿಡೋಣ, ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಹೇಳಿದ್ರು. ಅವನೇ ಹೋಗಿ ಬೀರು ತೆಗೆದು ಪಂಚೆ ಎತ್ಕೊಂಡು ನಂಗೆ ತಗೋ ಹಾಕು ಅಂತ ತಗೊಂಬಂದು ಕೊಡ್ಸ್ ಇಸ್ಕೊಡ್ತಿದ್ದ, ಅವ್ರ ಅಪ್ಪಂಗೆ ಕೊಡ್ತಾಯಿದ್ದ ಹಾಕ್ಕೊಡು ಅಂತ.
ಅದಕ್ಕೆ ಅವರಪ್ಪ ಹಾಕ್ಕೊಡ್ತಾಯಿದ್ರು. ಪಾಪಚ್ಚಿ ಅವ್ನಿಗೆಷ್ಟು ಖುಷಿ ಪಂಚೆ ಅಂದರೆ ಅಂತ. ಆಮೇಲೆ ಪೂಜೆ ಎಲ್ಲ ಆಯಿತು. ಒಂದು ಸ್ವಲ್ಪ ಎಡೆ ಮಾಡೋದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಸಾಂಬಾರೆಲ್ಲ ಕುದಿಬೇಕಾಗಿತ್ತು. ಕುದ್ಮೇಲೆ ಎಡೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ನೀವು ಅಷ್ಟೊತ್ತು ಪೂಜೆ ಮಾಡಿ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅದಾದಮೇಲೆ ಪಾಯಸ, ವಡೆ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಅಷ್ಟು ತಗೊಂಬಂದು ಕೊಟ್ಟೆ. ಸಿಂಪಲ್ಲಾಗೆ ಮಾಡಿದ್ದಿದ್ದು, ಒಂದು ನಾಲ್ಕು ಜನಕ್ಕೆ ಊಟಕ್ಕೆ ಹೇಳಿದ್ವಿ. ನಮ್ಮ ಮನೆಯವರು ಕೊಲೀಗ್ಸ್ಗೆ, ಅವ್ರು ಬಂದು ಅವ್ರ ಫ್ಯಾಮಿಲಿ ಬಂದು ಊಟ ಮಾಡ್ಕೊಂಡು ಹೋದರು. ಇನ್ನು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲೇನೋ ಸ್ವಲ್ಪ ಬಾಕಿ ಇತ್ತಷ್ಟೇ ಅಡುಗೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೊಲೀಗ್ಸ್ ಅವರು ಮಕ್ಕಳು ಬಂದರು. ಇವರು ದೀಕ್ಷಾ ಮೋಕ್ಷ ಅಂತ. ಇವರು ತುಂಬ ದೂರ ಇರೋದು ಊರು, ಶಿವಮೊಗ್ಗ ಸೈಡ್ ಆ ಕಡೆ ಇರೋದು, ಚಿತ್ರದುರ್ಗ ಸೈಡು.
ಅಪರೂಪಕ್ಕೆ ಬಂದಿದ್ದರು, ಹಂಗಾಗಿ ನಮ್ಮ ಮನೆಯಲ್ಲೇ ಇಟ್ಸ್ಕೊಂಡಿದ್ವಿ, ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು. ಇನ್ನು ಅವರು ಕೂಡ ದೀಕ್ಷಾ ಬಂದು ಅಡುಗೆ ಮನೇಲೆಲ್ಲ ಹೆಲ್ಪ್ ಮಾಡ್ತಾಯಿದ್ಲು, ಮೋಕ್ಷನೂ ಹೆಲ್ಪ್ ಮಾಡ್ಕೊಡ್ತಿದ್ಲು. ನಾನೇ ಎಲ್ಲ ಆಗಿದೆ, ಏನು ಬೇಡ ಅಂತ ಹೇಳ್ಬಿಟ್ಟು ಆಚೆ ಕಳಿಸ್ದೆ. ದೀಕ್ಷಾ ಬಂದು ನಾನು ದೀಕ್ಷಾ ಸುಮ್ಮನೆ ಹಿಂಗೆ ಕಷ್ಟ ಸುಖ ಮಾತಾಡ್ತಾಯಿದ್ವಿ. ಅಡುಗೆ ಮಾಡೋವಾಗೆಲ್ಲ ಹೇಳ್ಕೊಂಡು ಅವಳು ಏನೇನೋ ಸ್ಟೋರಿ ಎಲ್ಲ ಹೇಳ್ತಾಯಿದ್ಲು, ಕೇಳಿಸ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಅಲ್ಲಿ ಚಿನ್ನೊಂದು ಪಾಪು ಇದೆಯಲ್ಲ, ಅದು ದೀಕ್ಷಾನ ಮಗು, ಇದು ಆದ್ಯ ಅಂತ. ಇದು ಇನ್ನು ನಮ್ಮ ಲೇಪನ್ಗಿನ್ನ ಒಂದು ವರ್ಷ ಚಿಕ್ಕವಳವಳು. ಇಬ್ಬರು ಆಟ ಆಡ್ತಿದ್ರು. ಇಬ್ಬರಿಗೂ ಪೇಂಟಿಂಗ್ ಮಾಡೋದೇ ಒಂದು ಸುಗ್ಗಿ ಆಗೋಗ್ಬಿಟ್ಟಿತ್ತು.
ಇಬ್ಬರು ಚೆನ್ನಾಗಿ ಹೊಂದಾಣಿಕೆಯಿಂದ ಆಟ ಆಡ್ತಿದ್ರು. ಹಂಗೆ ಒಂದುಗಳಿಗೆ ಮತ್ತೆ ಕಿತ್ತಾಡ್ಬಿಡೋರು, ಮತ್ತೆ ಹಂಗೆ ಒಂದಾಗೋರು. ಸುಮ್ಮ ಸುಮ್ಮನೆ ಏನೋ ಒಂದು ಸಣ್ಣದೊಂದು ಪು ಸಣ್ಣ ಪುಟ್ಟ ಚಿತ್ರ ಬಿಡಿಸ್ಕೊಳ್ಳೋದು, ಅವ್ರ ಅಮ್ಮನ ಹತ್ರ ಬಂದು ಬಂದು ಪೇಂಟಿಂಗ್ ಮಾಡೋದು. ಇಬ್ಬರಿಗೂ ಹಾಗೆ ಪೇಂಟಿಂಗ್ ಮಾಡೋದ್ರಲ್ಲಿ ಭಾಳ ಇಂಟ್ರೆಸ್ಟ್ ಇದೆ. ಅವಳಿಗೂ ಅಷ್ಟೇ ತುಂಬ ಇಶ್ ಖುಷಿಪಟ್ಟು ಇಷ್ಟಪಟ್ಟು ಪೇಂಟಿಂಗ್ ಮಾಡ್ತಾಳೆ. ಅದಕ್ಕೆ ಹೇಳ್ತಿದ್ವಿ, ಹಂಗೆ ಪೇಂಟಿಂಗ್ ಮಾಡೋದೇ ಕಲಿಸು, ಚೆನ್ನಾಗಿರುತ್ತೆ, ಅದು ಒಂದು ಕೋರ್ಸ್ ಮಾಡಿಸ್ಕೊಡು ಅಂತ ಹೇಳ್ತಿದ್ವಿ. ಇನ್ನು ಅಡುಗೆ ಎಲ್ಲ ಮುಗೀತು, ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಕೊನೆಯಲ್ಲಿ ವಡೆ ಹಾಕೋದೊಂದು ಬಾಕಿ ಇತ್ತು. ವಡೆ ಹಾಕಿ ತಟ್ಟಿ ಹಾಕ್ತಾಯಿದ್ದೆ. ನಾನು ಯಾವತ್ತೂ ಅಷ್ಟಾಗಿ ವಡೆ ಎಲ್ಲ ಮಾಡಲ್ಲ, ಏಕೆಂದರೆ ನಂಗೆ ಅಷ್ಟಾಗಿ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಈಸಿನೇ ಇದು, ಮಾಡ್ಬೋದಿತ್ತು, ಆದರೆ ನಾನು ಅಯ್ಯೋ ಚೆನ್ನಾಗಿ ಬರಲ್ವೇನೋ ಅಂತ ನಾನು ಮಾಡೋಕ್ಕೆ ಹೋಗ್ತಿರಲಿಲ್ಲ. ಆದರೆ ಇವತ್ತು ಯಾರ ಹತ್ರನೂ ಹೇಳ್ಸ್ಕೊಳ್ದಿರ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನಾನು ಊರಲ್ಲೆಲ್ಲ ನಮ್ಮ ಅಮ್ಮರೆಲ್ಲ ಹಿಂಗೆ ಮಾರ್ನಮಿ ಹಬ್ಬ ಮಾಡೋವಾಗೆಲ್ಲ ಮಾಡೋರೆಲ್ಲ ಅವಾಗ ನೋಡ್ಕೊಂಡಿದ್ದೆ. ಆವಾಗಲೂ ನಮ್ಮ ಅಮ್ಮನೇ ಎಲ್ಲ ಕಲಿಸ್ಕೊಡ್ತಿದ್ದು. ಹಿಂಗೆ ಹಾಕೋವಾಗೆಲ್ಲ ನಾವೇ ಹಾಕ್ತಿದ್ವಿ. ಹಂಗೂ ಒಂದೊಂದು ಸರಿ ಎಣ್ಣೆ ಸಿಡ್ಸ್ಕೊಂಬಿಡ್ತೀರ ನೀವು, ಬೇಡ ಬರ್ರಿ ಅಂದ್ಬಿಟ್ಟು ನಮ್ಮ ಅಮ್ಮನೇ ಹಾಕೋದು.
ಆಮೇಲೆ
ಹೋಗ್ತಾ ಹೋಗ್ತಾ ಈ ಥರ ಎಲ್ಲ ಕರಿಯೋದೆಲ್ಲ ಕಲ್ತ್ಕೊಂಡ್ವಿ. ಅದು ಹಿಂಗೆ ಹಾಕೋವಾಗ ಸ್ವಲ್ಪ ಕೈ ಟಚ್ ಆಗ್ಬಿಡೋದು, ಆ ಥರ ಎಲ್ಲ ಮಾಡ್ಬಿಡಿವ್ನಿ, ನಂಗೆ ಗೊತ್ತಾಗ್ತಿರ್ಲಿಲ್ಲ ಅವಾಗ. ಇವಾಗ ನೀಟಾಗಿ ಹಿಂಗೆ ಹಾಕ್ದ ತಕ್ಷಣ ಕೈ ಎತ್ಕೊಂಡ್ಬಿಡ್ತೀನಿ ಎಣ್ಣೆಗೆ, ಅದು ವಡೆ ಬಿಟ್ಟ ತಕ್ಷಣ.
ಇನ್ನು
ಈ ಥರ ಬಾಣಲೀಲಿ ಎಣ್ಣೆ ಇಟ್ಬಿಟ್ಟು ಕರಿವಾಗ ಏನೇ ಆದರೂ ಏನೇ ಆಗಲಿ ಕರಿವಾಗ ಬೋಂಡ ಬಜ್ಜಿ ಈ ಥರ ಮಾಡುವಾಗೆಲ್ಲ ಲೇಪನ್ನ ಅಡುಗೆ ಮನೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟಿದ್ವಿ. ಅವನಿಗೆ ಗೊತ್ತಾಗ್ಬಿಡುತ್ತೆ, ಓ ಅಮ್ಮ ಬೋಂಡ ಮಾಡ್ತಿದ್ಯಾ, ಓ ಅಮ್ಮ ಬಜ್ಜಿ ಮಾಡ್ತಿದ್ಯಾ, ಆಚೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಹೋಗಿ ಆಚೆ ಕೂತ್ಕೊಂಡ್ಬಿಡ್ತಾನೆ ಹಾಲ್ನಲ್ಲಿ. ಅಡುಗೆ ಮನೆಗೆ ಹಂಗೆಲ್ಲ ಮಕ್ಕಳು ಬರ್ಕೂಡ್ದು ಅಂತ ಹೇಳ್ಬಿಟ್ಟಿದ್ದೀವಿ. ಅವನು ಹಂಗೆ ಕಲ್ತ್ಕೊಂಡಿದ್ದಾನೆ. ಇನ್ನು ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು. ನಾನು ಎಡೆಗೆ ಅಂತ ಎಲ್ಲ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಕೊಟ್ಟೆ. ನಮ್ಮ ಹಸ್ಬೆಂಡ್ ಇಟ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಮಂಗಳಾರತಿ ಮಾಡಿ ಪೂಜೆ ಮಾಡಿದ್ರು. ಇನ್ನು ಮಕ್ಕಳಿಗೆ ನಾವು ಅವ್ರು ಊಟ ಮಾಡುವಾಗ ಈ ಥರ ವಡೆ ಎಲ್ಲ ತಿನ್ನಲ್ಲ, ಅದಕ್ಕೆ ಕರ್ದಂಗೆ ಕರ್ದಂಗೆ ಒಂದೊಂದು ನಾಲ್ಕೈದು ಅಂತ ಪ್ಲೇಟ್ಗೆ ಹಾಕ್ಕೊಟ್ವಿ. ಅವು ಆಟ ಆಡ್ಕೊಂಡು ಇಟ್ಕೊಂಡು ತಿಂತವೆ ಅಂತ ಹೇಳ್ಬಿಟ್ಟು. ಇನ್ನು ಊಟ ಮಾಡುವಾಗ ಪಾಯಸ ಅನ್ನ ಸಾಂಬಾರು ಎಲ್ಲ ಒಟ್ಟಿಗೆ ತಿನ್ನಿಸುವಾಗ ಒಂದು ಒಂದೊಂದು ಐಟಮ್ ತಿನ್ನೋದೇ ಇಲ್ಲ ಈ ಮಕ್ಳುಗಳು. ಹಾಗಾಗಿ ಯಾವುದೋ ಒಂದು ಅವರು ಚೆನ್ನಾಗಿ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿದ್ದಾಗ ಹಾಕ್ಕೊಟ್ರೆ ಏನೋ ಒಂದು ತಿಂತಾ ಇರಲಿ ಅಂದ್ಬಿಟ್ಟು ಹಾಕ್ಕೊಟ್ವಿ ವಡೆನ. ಇನ್ನು ಊಟಕ್ಕೆ ಬಂದರು, ಊಟಕ್ಕೆ ಹಾಕ್ಕೊಟ್ವಿ. ಮುದ್ದೆ ಕೇಳಿದ್ರು ನಮ್ಮ ಮನೆಯವರು, ಏ ಮುದ್ದೆ ಮಾಡು, ನುಗ್ಗೆಕಾಯಿ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಮುದ್ದೆನೂ ಮಾಡಿಕೊಟ್ಟೆ.
ಆಮೇಲೆ ಅವ್ರು ಬೆಳಗ್ಗೆಯಿಂದನೂ ಮುದ್ದೆ ತಿಂದಿಲ್ವಂತೆ. ಬೆಳಗ್ಗೆ ಮಾಮೂಲಿ ತಿಂಡಿ, ಮಧ್ಯಾಹ್ನನೂ ರೈಸ್ ತಿಂದಿದ್ದಾರೆ. ಹಾಗಾಗಿ ಒನ್ ಟೈಮ್ ಆದರೂ ಮುದ್ದೆ ಬೇಕೇ ಬೇಕು. ನಮ್ಮನೇಲಿ ಎರಡು ಟೈಮ್ ಮುದ್ದೆ ಇರುತ್ತೆ, ನಾವು ಎರಡು ಟೈಮ್ ಮುದ್ದೆ ಮಾಡೇ ಮಾಡ್ತೀವಿ. ಹಂಗಾಗಿ ಸ್ಕಿಪ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೈಟ್ ಮುದ್ದೆ ಮಾಡಿಕೊಟ್ಟೆ. ಇದು ನಮ್ಮ ಅಪ್ಪಾಜಿ ಫೋಟೋ, ನಮ್ಮ ಅಪ್ಪನ ಫೋಟೋ ಇದು. ನಾವು ಅಪ್ಪನ ನಮ್ಮಪ್ಪನ ಅಣ್ಣ ಅಣ್ಣ ಅಂತ ಕರಿತೀವಿ. ನಮ್ಮ ಅಣ್ಣನ ಫೋಟೋ ಅದು. ಇದು ಕೆಳಗಡೆ ಇರೋದು ನಮ್ಮ ಮಾವನ ಫೋಟೋ. ಅದಕ್ಕೇ ಅಂಟಿಸ್ಕೊಂಡು ನಾವು ಅಪ್ಪನ ಪೂಜೆ ಮಾಡ್ತೀನಿ. ಒಂದು ತೊಗೊಬೇಕು, ಒಂದು ದೊಡ್ಡ ಫೋಟೋ ಮಾಡಿಸ್ಕೊಳ್ಳೋಣ ಅಂತ ಆಸೆ ಇದೆ, ಅದು ಒಂದು ಮಾಡಿಸ್ಕೊಬೇಕು.
ಇನ್ನು ನಾವು ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ಮೇಲೆ ಲೇಪನ್ ಸ್ಕೂಲ್ಗೆ ಹೋಗುವಾಗ ಅವ್ರ ತಾತನಿಗೆ ಫೋಟೋಗೆ ಕೈ ಮುಗಿದು ಬೇಡ್ಕೊತಾ ಇದ್ದ.
ದೇವ್ರೆ, ನಂಗೆ ಒಳ್ಳೆ ಬುದ್ಧಿ ಬುದ್ಧಿ ಕೊಡಪ್ಪ, ನನಗೆ ಒಳ್ಳೆ ಗುಣ ನಡತೆ ಕೊಡಪ್ಪ, ನನಗೆ ಆಯಸ್ಸು ಆರೋಗ್ಯ ಕೊಡಪ್ಪ, ನನ್ನ ಒಳ್ಳೆ ದಾರಿ ನಡ್ಸಪ್ಪ, ನಮ್ಮ ಅಪ್ಪ ಅಮ್ಮನ ಕಾಪಾಡಪ್ಪ, ನನ್ನನ್ನು ಕಾಪಾಡಪ್ಪ. ಸರ್ವೇ ಸುಖಿನೋ ಭವತು.
ಮುಟ್ಟಿ ನಮಸ್ಕಾರ ಮಾಡ್ಕೋ ತಾತ ಎಲ್ಲರೂ, ತಾತ ನಂಗೆ ಒಳ್ಳೇದು ಮಾಡೋನು.
ತಾತ, ನಂಗೆ ಒಳ್ಳೇದು ಮಾಡು.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.